ಓಂ ಗುರುಭ್ಯೋ ನಮಃ. ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣಗಳನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ನಮ್ಮ ಅಜಾತ ನಾಗಲಿಂಗರು ತಮ್ಮ ಮೈಮೇಲಿರುವ ಬಟ್ಟೆಯನ್ನು ಒಂದು ತುಂಡನ್ನು ಗೋಪಿನವನ್ನಾಗಿ ಇನ್ನೊಂದು ತುಂಡನ್ನು ಜೋಳಿಗೆಯನ್ನಾಗಿ ಮಾಡಿ ತಂದೆಯ ಮುಂದೆನೆ ಭವಾತಿ ಭಿಕ್ಷಾಂದೆ ಎಂದು ಧೀರತೆಯಿಂದ ನಿಂತಿದ್ದ. ಅತ್ತಿತ್ತ ಕದಲದೆ ಮೌನಧಾರಿಯಾಗಿ ಮರಳು ಮಾತನಾಡದೆ ನಿಂತು ಬಿಟ್ಟನು. ಆಗ ಹಠವಾದಿಯಾದ ಮನಪ್ಪನವರು ಇಲ್ಲಿ ಭೋಜನ ಪ್ರಸ್ತಾಪ ಮುಗಿದ ನಂತರವೇ ಭಿಕ್ಷೆಯನ್ನು ನೀಡುವೆನೆಂದು ಗಟ್ಟಿಯಾಗಿ ಕುಳಿತುಬಿಟ್ಟರು. ಆಗ ರಾತ್ರಿಯು ಗತಿಸಿ ಬೆಳಗಿನ ಜಾವ ಚಿಲಿಪಿಲಿ ಹಕ್ಕಿಗಳ ಕಲರವ ಕೇಳಿಸತೊಡಗಿತ್ತು. ಅಷ್ಟಾದರೂ ಎಲ್ಲಿಯ ಮುಂದೆ ತಂದೆಯ ಕೋಪಕ್ಕಾಗಲಿ ತಮ್ಮನ ಶಾಪಕ್ಕೋ ಹೆದರಿ ರಾತ್ರಿ ಕಳೆದರು. ಮಾರನೆಯ ದಿನ ಸೂರ್ಯೋದಯವಾದರೂ ಉಣಬಡಿಸಿದ ಎಲೆಯ ಮುಂದೆ ಬಾಡಿದ ಮುಖ ಮಾಡಿಕೊಂಡು ಕುಳಿತಿದ್ದರು. ತಾಯಿಯಂತೂ ದಿಕ್ಕು ತಿಳಿಯದವರಂತೆ ತಬ್ಬಿಬ್ಬಾಗಿ ಕಣ್ಣೀರುಗರೆಯುತ್ತಾ ಕುಳಿತಿದ್ದಳು. ಈ ಸುದ್ದಿಯನ್ನು ಊರೆಲ್ಲ ಮುಂಜಾನೆಯಲ್ಲೇ ಪ್ರಸಾರವಾಯಿತು. ಜನರು ಗುಂಪಾಗಿ ಬರಲು ಬಹಳ ಕಾಲ ಹಿಡಿಯಲಿಲ್ಲ. ಈಗ ಊರ ಹಿರಿಯರು ಕಿರಿಯರು ತಮ್ಮ ತೋಟದಷ್ಟು ಬುದ್ಧಿ ಹೇಳಿದರು. ಅವ್ರಿಗೆ ಎಷ್ಟು ತೋಚುತ್ತದ ಅಷ್ಟನ್ನು ಬುದ್ಧಿ ಹೇಳಿದರು. ಆದರೆ ನಾಗಲಿಂಗನು ಮಾತ್ರ ಯಾರೂ ಕೂಡ ಮಾತನಾಡದೆ ಅವನು ಅಚಲಿತನಾಗಿ ನಿಂತನು. ಆಗ ಕೆಲವರು, ಮನಪ್ಪನವರೇ, ಸುಮ್ಮನೆ ಯಾಕೆ ಅವನ ಸಂಗಡ ವಾದ ಮಾಡುತ್ತೀರಿ? ಅವನು ಒಂದು ರೀತಿ ಲೀಲಾಮೂರ್ತಿಯಾಗಿ ಬಿಟ್ಟಿದ್ದಾನೆ. ಅವನ ಜೊತೆ ವೃಥಾ ಆಗಲಿ ಹಠ ಹಿಡಿಯುವುದರಲ್ಲಿ ಅರ್ಥವಿಲ್ಲ ಎಂದುಕೊಂಡರು. ಆದರೆ ಈ ಸಂದರ್ಭವನ್ನು ನೋಡಲಿಕ್ಕೆ ಜನ ಜಂಗುಳಿಯು ತಂಡೋಪತಂಡವಾಗಿ ಬರುತ್ತಿತ್ತು. ಆದರೆ ಯಾರು ಹೇಳಿದರೂ ಅಷ್ಟೇ, ಆತನು ಊಟ ಮಾಡಲಿಲ್ಲ. ಈತನ ಭಿಕ್ಷೆ ನೀಡಲಿಕ್ಕಾಗಿ ಇಲ್ಲಿಗೆ ಬಂದಿದ್ದೇನೆ. ನಮ್ಮ ಚರಿತ್ರೆ ನಾಯಕನ ಬಾಲ್ಯದ ಜೀವನದಲ್ಲಿ ಇತಿಹಾಸವೇ. ಮರುದಿನ 3 ತಾಸು ಹೊತ್ತು ಏರಿದರು 4 ಈ ಒಬ್ಬ ನಮ್ಮ ಅಜಾತ ನಾಗಲಿಂಗನು ಚಲಿಸದೆ ಹಾಗೆ ನಿಂತಿದ್ದನು. ಎಂಥ ಒಂದು ಮಹಾತ್ಮರ ಚರಿತ್ರೆ ಅಂದರೆ ಓದುವುದರಿಂದಲೇ ನಮ್ಮ ಅಂತಃಕರಣ, ಕೇಳುವುದರಿಂದಲೇ ನಮ್ಮ ಅಂತಃಕರಣ ಎಂಥ ಪರಿಶುದ್ಧವಾಗುತ್ತದೆ. ಮೈಯಲ್ಲಿ ಲಂಗೂಟಿಯ ಹೊರತಾಗಿ ಮತ್ತು ಜೋಳಿಗೆಯ ಹೊರತಾಗಿ ಮೈ ಮೇಲೆ ತುಂಡು ಬಟ್ಟೆ ಇಲ್ಲ. ಚಲಿಸದೆ ತಂದೆಯ ಆಶೀರ್ವಾದಕ್ಕಾಗಿ ಹಾಗೆ ನಿಂತಿದ್ದ. ಇತ್ತ ಮಾಣಪ್ಪನವರು ಊಟದ ಪಂಚೆ ಹಚ್ಚಿಕೊಂಡು ವಕ್ರದೃಷ್ಟಿಯಿಂದ ಅವನನ್ನೇ ನೋಡುತ್ತಾ ಹಾಕಿದ ಮಣೆಯ ಮೇಲೆ ಕುಳಿತಿದ್ದಾರೆ. ಮಕ್ಕಳು ಕೂಡ ಅಸ್ತವ್ಯಸ್ತವಾಗಿ ಊಟಕ್ಕೆ ಬಡಿಸಿದ ಎಲೆಯ ಮುಂದೆ ಬಾಡಿದ ಮುಖ ಮಾಡಿಕೊಂಡು ಮಣೆಯ ಮೇಲೆ ಕುಳಿತಿದ್ದಾರೆ. ಮುಂದೆ ಪಂಚ ಪಕ್ವಾನ ಅನ್ನದ ಅಡಿಗೆಗಳು ಬಡಿಸಿದರು ಮೇಲೆ ಕುಳಿತಿದ್ದಾರೆ.
ಇದು ವಾಚಕರೇ ವಿಚಾರಿಸತಕ್ಕದ್ದು. ನಡುಮನೆಯಲ್ಲಿ ಇವರ ತಾಯಿಯಾದ ನಾಗಮ್ಮನವರು ಯಾರೂ ಕೂಡ ಮಾತನಾಡದೆ ಏನೊಂದನ್ನು ಲೆಕ್ಕಿಸದೆ ಸುಮ್ಮನೆ ಎಲ್ಲ ದೃಶ್ಯವನ್ನು ನೋಡುತ್ತಾ ಬಾಗಿಲಲ್ಲಿ ನಿಂತಿದ್ದಾರೆ. ಆದರೆ ಅವರಿಗೆ ಎಲ್ಲರೂ ಹೇಳುವಂತಾಯಿತು. ಯಾರೂ ಸರಿಯುವಂತೆ ತೋರಲಿಲ್ಲ. ಬಂದಿರತಕ್ಕಂಥ ಜನರೆಲ್ಲರೂ ತಮ್ಮ ತಮ್ಮ ಮನೆಗೆ ಹೋಗುತ್ತಿದ್ದರು. ಆಗ ಒಬ್ಬ ವಯೋವೃದ್ಧ ಮುಂದೆ ಬಂದು ಹೇಳುತ್ತಾನೆ, ಮಾನಪ್ಪನವರೇ, ಮಗನ ಮೇಲೆ ನಿಮಗಾದರೂ ಅಷ್ಟೊಂದೇಕೆ ಛಲ? ನಿಮ್ಮ ಕೈಯಿಂದಲೇ ಒಂದು ಹಿಡಿ ಅಕ್ಕಿಯನ್ನು ಹಾಕಿಬಿಡಿರಿ, ಮುಂದೇನಾಗುವುದನ್ನು ನೋಡೋಣ ಎಂದನು. ಅದಕ್ಕೆ ಮಾನಪ್ಪನವರು, ಎಲ್ಲರೂ ನನಗೆ ಹೇಳುವರೇ ಹೊರತು ಅವನಿಗೆ ಮೊದಲು ಊಟ ಮಾಡು, ನಿನ್ನ ತಂದೆ ತಾಯಿ ನಿನ್ನ ಸಲುವಾಗಿ ನಿನ್ನ ಹಿಂದ ಅಂದರೆ 2 ದಿನದಿಂದಲೇ ಉಪವಾಸದಲ್ಲಿದ್ದಾರೆ, ನಿನ್ನ ಅಣ್ಣಂದಿರು ಸಹ ಹಾಕಿದ ತಟ್ಟೆಯನ್ನು ಮುಂದಿಟ್ಟುಕೊಂಡು ಕೂತಿದ್ದಾರೆ, ಮೊದಲು ಊಟ ಮಾಡು, ಆಮೇಲೆ ನೀಡಿಸಿಕೊಂಡು ಹೋಗುವೆ ಎಂದರು. ಯಾರೂ ಕೂಡ ನಾಗಲಿಂಗನಿಗೆ ಹೇಳುವರಿಲ್ಲ ಎಂದು ಆದ ವೃತ್ತಾಂತವನ್ನೆಲ್ಲ ಬಂದವರಿಗೆಲ್ಲ ಸಾಧ್ಯಂತವಾಗಿ ತಿಳಿಸಿದನು ತಂದೆ. ಆಗ ಇದನ್ನೆಲ್ಲ ಕಣ್ಣಾರೆ ಕಂಡಿರ್ತಕ್ಕಂಥ ಎಲ್ಲವನ್ನ ಕೇಳಿ ತಿಳಿದ ವಿಷಯದಲ್ಲಿ ಯಾರಿಗೆ ಏನು ಮಾತನಾಡಬೇಕೆಂಬುವುದೇ ತಿಳಿಯದೆ ಆತನ ರೀತಿಯ ಬಗ್ಗೆ ಕುತೂಹಲರಾಗಿ ಎಲ್ಲರೂ ಮಾನಪ್ಪನವರಿಗೆ ಹೀಗೆ ಅಂದರು, ನೋಡಯ್ಯ, ನಿಮ್ಮಂತೆ ಸಂಸಾರಿಕ, ನೀನು ನಮ್ಮಂತೆ ಸಂಸಾರಿಕ, ಆದ್ದರಿಂದ ನಿನಗೆ ನಾವು ತಿಳಿಯಲು ಪಡಿಸುತ್ತೇವೆ. ಇವನ ಬಗ್ಗೆ ಇಲ್ಲಿಯವರೆಗೆ ನಾವು ಏನೇನೋ ತಿಳಿದುಕೊಂಡು ಏನೇನೋ ಮಾತನಾಡಿಕೊಳ್ಳುತ್ತಿದ್ದೆವು. ಈಗ ಇದೆಲ್ಲವನ್ನ ನೋಡುತ್ತಿರುವುದಕ್ಕಾಗಿ ಇವನು ಸಾಕ್ಷಾತ್ ಶಿವಸ್ವರೂಪಿಯಂತೆ ಭಾಸವಾಗುತ್ತಿದ್ದಾನೆ. ಇವನು ಮಹಾ ತೇಜಸ್ವಿ, ವಿಶಾಲಾಕ್ಷನ ಆಡಿದ್ದನ್ನು ಮಾಡಿ ತೋರಿಸುವ ಮಹಾ ಮಹಿಮಾ ಪುರುಷನು. ಆತನ ಲೀಲೆ ವಿಚಿತ್ರವಾಗಿದೆ. ಸ್ವಭಾವವಂತೂ ಜನ್ಮತಃ ಬಂದದ್ದು. ನಿಜವಾಗಿ ಅವನು ಶಿವನ ಅವತಾರಿ ಆಗಿದ್ದು ಹುಸಿ ಇಲ್ಲ. ಕಣ್ತೆರೆದು ನೋಡಿದ್ದು ಕೆಟ್ಟಲ್ಲ. ಹೀಗಿರುವ ಆತನ ಸ್ಥಿತಿಗೆ ಯಾವುದಕ್ಕೂ ಅಡ್ಡಿ ಮಾಡದೆ ಆತನ ಇಚ್ಛೆಯಂತೆ ಸನ್ಯಾಸತ್ವಕ್ಕೆ ಹರಸಿ ಆಶೀರ್ವದಿಸಿ ನಿನ್ನ ಕೈಯಿಂದಲೇ ಹಿಡಿಯಕ್ಕಿಯನ್ನು ನೀಡು. ಮುಂದೆ ಅವನ ದೈವಾನುಕೂಲ ಹೇಗಿದೆಯೋ ಹಾಗೆ ಆಗಲಿ. ಆತನು ಮಾತ್ರ ಮಹಾಯೋಗಿಯಾಗಿ ಮೆರೆಯುವನೆಂದು ಅವನ ಮುಖ ಲಕ್ಷಣದ ತೇಜಸ್ಸೇ ಹೇಳಿಕೊಡುತ್ತದೆ. ಆದ್ದರಿಂದ ನೀಡಿ ಕಳಿಸು ಎಂದು ಊರ ಪ್ರಮುಖ ಜನರು ಪ್ರಸ್ತಾಪ ಮಾಡಿದಾಗ ಮಾನಪ್ಪನವರು ಮಗನು ಹೀಗಾದನೆಂದು ಉದ್ವೇಗದಿಂದಲೇ ಸಂತಾಪದಿಂದಲೋ ಮಗನೆಂಬ ಕರುಳಿನ ವಾತ್ಸಲ್ಯದಿಂದ ಕೂಡಿದ ಸಿಟ್ಟಿನಿಂದ ದಡದಡನೆ ಒಳಗಿನಿಂದ ಹಿಡಿ ಅಕ್ಕಿಯನ್ನು ತಂದು ಅವನ ಜೋಳಿಗೆಯಲ್ಲಿ ನೀಡಿ, ಹಾಳಾಗಿ ಹೋಗು, ನನ್ನೆದುರಿಗೆ ನಿಲ್ಲಬೇಡ, ನಿನಗೆ ನಿನ್ನ ಅಣ್ಣಂದಿರ ತಂದೆಯೆಂಬುವರು ಅಲ್ಲದೆ ಹಡೆದ ತಾಯಿಯ ಕರುಳು ಕೂಡ ನಿನ್ನಲ್ಲಿಲ್ಲ, ನಿನ್ನ ಬುದ್ಧಿ ಮಸುಕಾಗಿ ಹೋಗಿದೆ. ಅದಕ್ಕಾಗಿ ಹೋಗುವ ಮುನ್ನ ನಿನ್ನ ತಾಯಿಗೆ ತಪ್ಪೈಗಾದರೂ ಎರಡು ಹಿತೋಕ್ತಿಯ ಮಾತುಗಳನ್ನು ಮಾತನಾಡು. ನಿನ್ನ ಸಲುವಾಗಿ ಮನೆಯಲ್ಲಿ ಅಹೋರಾತ್ರಿ ನಿದ್ರೆಯಿಲ್ಲದೆ ಊಟವಿಲ್ಲದೆ ನಿನಗಾದ ಸ್ಥಿತಿಯ ಬಗ್ಗೆ ಮನೆಯಲ್ಲಿ ಎಲ್ಲರೂ ದಿಗ್ಭ್ರಾಂತರಾಗಿ ಊಟವಿಲ್ಲದೆ ಹಾಗೇ ಕುಳಿತಿದ್ದಾರೆ. ಎಲ್ಲವನ್ನು ತಿಳಿದವನಾದ ನಿನಗೆ ಹೆಚ್ಚಿಗೆ ಹೇಳಲಾರೆ. ಇದರ ಮೇಲೆ ನಿನ್ನ ಇಷ್ಟ ಬಂದ ಹಾಗೆ ಮಾಡು ನಾಗಲಿಂಗ. ತಂದೆ ಹೇಳಿದರು ಈ ಮಾತನ್ನು. ನನ್ನ ಕರ್ತವ್ಯವನ್ನು ನಾನು ಮಾಡಿದೆನೆಂದು ಗದ್ಗದಿತ ಕಂಠದಿಂದ ಅಶ್ರುಪೂರಿತ ಕಣ್ಣುಗಳನ್ನೊಮ್ಮೆ ಒರೆಸಿಕೊಂಡರು ಮಾನಪ್ಪನವರು. ಸಮಸ್ತ ದೈವ ಹೇಳಿದ ಪ್ರಕಾರ ನಿನಗೆ ಭಿಕ್ಷೆಯನ್ನು ನೀಡಿದೆ. ಇನ್ನು ಮುಂದೆ ನಿನ್ನ ದೈವವೇ ಕಾಪಾಡಲಿ, ನಿನ್ನನ್ನು ಆ ಪರಶಿವನೇ ಕಾಪಾಡಲಿ ಎಂದು ದುಃಖದಿಂದ ಮೌನಸ್ಥನಾದ ಮಾನಪ್ಪನವರು. ಆಗ ಮನೆಯಲ್ಲಿ ಎಲ್ಲರ ಕಣ್ಣಲ್ಲಿ ನೀರು ಕೋಡಿಯಾಗಿ ಹರಿಯತೊಡಗಿತ್ತು. ತಾಯಿಗಂತೂ ಹೇಳತೀರದ ಸಂತಾಪ. ಹಡೆದ ಒಡಲು ತಾಪವನ್ನು ಎಷ್ಟು ತಡೆದರೂ ದಹಿಸುತ್ತಿರುವ ಹೃದಯವೇದನೆಯ ದುಃಖವನ್ನು ಕಂಡು ನಿಂತವರೆಲ್ಲರ ಕಣ್ಣಂಚಿನಲ್ಲಿ ನೀರು ಕೂಡ ಹರಿಯಲಾರಂಭಿಸಿತು. ಆ ಸನ್ನಿವೇಶವನ್ನು ಯಾರ ಬಾಯಿಂದಲೇ ಹೇಳಲು ಸಾಧ್ಯವಿಲ್ಲದಂತಾಯಿತು. ಅಷ್ಟು ಗಂಭೀರವಿತ್ತು ಆ ಪರಿಸ್ಥಿತಿಯಲ್ಲಿ ಎಲ್ಲ ಕಡೆಗೂ ನಿಶಬ್ದ ಆವರಿಸಿಬಿಟ್ಟಿತು. ದುಃಖವು ತಾಂಡವಾಡತೊಡಗಿತ್ತು. ಇವೆಲ್ಲವನ್ನ ಕಂಡ ಜವಳಗೆರೆಯ ಜನ ಬೆಚ್ಚಿ ಬೆರಗಾದರು. ಇಷ್ಟಾದರೂ ನಾಗಲಿಂಗನು ಯಾವ ಮಾತಿಗೂ ಮಣಿಯಲಿಲ್ಲ. ಒಮ್ಮಿಂದೊಮ್ಮೆಲೆ ತಥಾಸ್ತು ಎಂದು ಅಂದವನೇ ಮಾನಪ್ಪನವರ ಚರಣಗಳಿಗೆ ಹಣೆಯನ್ನು ಹಚ್ಚಿ ನಮಸ್ಕಾರ ಮಾಡಿ ತನ್ನ ಕಾರ್ಯ ಸಾಧನೆಗೆ ಜಯಗಳಿಸಿದೆನೆಂಬ ಸಂತೋಷದಿಂದ ಹಸನ್ಮುಖದಿಂದ ತನ್ನ ಮನೆಯವರನ್ನು ಇನ್ನುಳಿದ ಪರಿವಾರವನ್ನೊಮ್ಮೆ ನನ್ನನ್ನು ಬೀಳ್ಕೊಡಿರಿ ಎಂಬಂತೆ ಮಂದಹಾಸದಿಂದ ಎಲ್ಲರಿಗೂ ಶಿರಬಾಗಿ ತಾಯಿಯನ್ನೊಮ್ಮೆ ದೃಷ್ಟಿಸಿ ನೋಡಿ ಪ್ರೇಮಪೂರಿತ ಹೃದಯದಿಂದ ಅಲ್ಲಿಂದಲೇ ನಮಸ್ಕರಿಸಿ ಜೈ ಶಂಕರ ಎಂದು ಅನ್ನುತ್ತಾ ಅಲ್ಲಿಂದ ಹೊರಟು ಹೋದನು. ಆಗ ಎಲ್ಲರೂ ಆತನ ಹೋಗುವ ದಿಕ್ಕಿನೆಡೆಗೆ ನೋಡಿ ಮನದಲ್ಲಿ ಮರಮರನೆ ಮರುಗುತ್ತಿದ್ದರು. ಅಲ್ಲಿ ನೆರೆದ ತಾಯಂದಿರಾದರೂ ಕಣ್ಣೀರು ಮಿಡಿಸುತ್ತಿದ್ದರು. ಹೇಗಾದರೂ ಇರಲಿ, ಇಲ್ಲಿಯೇ ಇದ್ದಿದ್ರೆ ಒಳ್ಳೆಯದಾಗ್ತಿತ್ತು ಎಂದು ಅಂದುಕೊಂಡವರು ಉಂಟು. ಆದರೆ ತಾಯಿಗೆ ಹೇಗೆ ಆಗಿರಬೇಕು? ಭ್ರಮೆಯಾದವರಂತೆ ಚಿಕ್ಕವನು ಅಕ್ಕರೆಯಿಂದ ಒಮ್ಮೆಯಾದರೂ ಅಮ್ಮ ಎಂದು ಹಡೆದೊಡಲಿಗೆ ತನ್ನಲ್ಲಿರ್ತಕ್ಕಂಥ ತಾಯಿಯ ಭೋ ಎಂದು ಬಿಕ್ಕಿಸಿ ಬಿಕ್ಕಿಸಿ ಪ್ರಲಾಪಿಸತೊಡಗಿದಳು. ಇವೆಲ್ಲವನ್ನ ತಾಯ್ತನದ ಪ್ರೇಮವು ಕಾರಣವಲ್ಲದಂತೆ ಬೇರೇನೂ ಇಲ್ಲ. ವಾಚಕರೇ, ಇಷ್ಟೆಲ್ಲ ಮುಗಿಯುವುದರೊಳಗೆ ಹೊತ್ತು ಮೀರಿ ಹೋಗಿತ್ತು. ಎಲ್ಲರೂ ನಾಗಮ್ಮನವರಿಗೆ ತಿಳಿದಷ್ಟು ಶಾಂತಿಯನ್ನು ಹೇಳಿ ಮೌನಧಾರಿಗಳಾಗಿ ಮನೆಯ ಕಡೆಗೆ ಹೋಗುತ್ತಿದ್ದರು. ಎಲ್ಲರ ಬಾಯಲ್ಲಿ ಅದೇ ಮಾತು. ನಾಗಲಿಂಗನು ಹೋದ, ಅವನೊಬ್ಬ ಪವಾಡ ಪುರುಷನಾಗುತ್ತಾನೆಂದು ಇನ್ನು ಕೆಲವರು ಹುಚ್ಚನೆಂದು ಜನ ಆಡಿಕೊಳ್ಳುತ್ತಿದ್ದರು. ನೋಡಿದ್ದೀರಾ ಈತನ ಸನ್ಯಾಸತ್ವದ ಪದ್ಧತಿಯನ್ನು?
ಆಚರಣೆ ಈಕೆಯ ಮುಂಜಿದೆ. ಉಪನಯನವನ್ನು ಯಾವ ರೀತಿ ನಮ್ಮ ನಾಗಲಿಂಗರು ಮಾಡಿಕೊಂಡರು. ಹುಟ್ಟಿದ 8 ವರ್ಷ ಅಲ್ಲೇ ಈ ಮುಂಜಿಯನ್ನು ಮಾಡ್ತಾರೆ. ಸಂಸಾರದ ಬಂಧನಗಳ ಪೈಕಿ ಬಂಧನವನ್ನು ಕಡೆಗಣಿಸಿ ಬಂಧನವನ್ನು ಹರಿದುಕೊಂಡು ನಾಗಲಿಂಗನು ಉಪನಯನವನ್ನು ಒಮ್ಮೆ ತೆಗೆದುಕೊಂಡನು, ಪರಿಣಮಿಸಿದನು. ಇದರ ಹೊರತಾಗಿ ಎಲ್ಲ ಭವಪಾಶವನ್ನು ಹರಿದುಕೊಂಡನು. ಕರ್ಮದ ಕಟ್ಟನ್ನು ಕತ್ತರಿಸಿ ಮೋಹದ ಹಂಗನ್ನು ಹರಿದು ಮಾನವ ಜನ್ಮದ ಕಲ್ಯಾಣದಲ್ಲಿ ಸಾರ್ಥಕತೆ ಉಳಿದ ನಮ್ಮ ಅಜಾತ ನಾಗಲಿಂಗರು. ಹರಿ ಓಂ ತತ್ಸಂ.